Hello friends, Kannada ನಾಡಲ್ಲಿ ಎಷ್ಟೋ ಜನ ನಟರು ಬಂದು ಹೋಗಿದ್ದಾರೆ. ಆದರೆ ಇಂದಿಗೂ ಕೂಡ ಟಾಪ್ ಒನ್ ಸ್ಥಾನದಲ್ಲಿ ನಿಂತಿರೋದು D Boss Darshan ಅವರು. ಹೌದು, ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಕೂಡ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡುತ್ತೆ. ಇದೇ ಕಾರಣಕ್ಕೆ ಇವರ ಅಭಿಮಾನಿಗಳು ಇವರನ್ನು ಪ್ರೀತಿಯಿಂದ ಬಾಸ್ ಅಂತಲೇ ಕರೀತಾರೆ. D Boss ಅವರು ಥಿಯೇಟರ್ನಲ್ಲಿ ಮಾಸ್ ಎಂಟ್ರಿ ಕೊಡ್ತಾ ಇದ್ದರೆ ಅವರ ಅಭಿಮಾನಿಗಳು ಶಿಳ್ಳೆ ಹೊಡೆದು ಚಪ್ಪಾಳೆ ತಟ್ಟಿ ಹುಚ್ಚೆದ್ದು ಕುಣಿತಾರೆ. ಲೂನಾದಿಂದ ಲ್ಯಾಂಬೋರ್ಗಿನಿವರೆಗೂ ಬಂದಿರುವ D Boss ಅವರು ಎಲ್ಲರಿಗೂ ಸ್ಫೂರ್ತಿ ಅಂತಲೇ ಹೇಳ್ಬೋದು. ಎಷ್ಟೊಂದು ವರ್ಷಗಳಿಂದ D Boss ಅಭಿಮಾನಿಗಳಿಗೆ ಒಂದೇ ಒಂದು ಆಸೆ ಇದೆ, D Boss ಅವರ ಜೀವನಾಧಾರಿತ ಚಿತ್ರ ಬರಬೇಕು ಅಂತ. ಹೌದು, ಅವರ ಜೀವನವನ್ನು ಕಂಡು ಎಲ್ಲರಿಗೂ ಒಂದು ಸ್ಫೂರ್ತಿ ರೀತಿ ಆಗಬೇಕು ಅಂತ ಅವರ ಅಭಿಮಾನಿಗಳ ಆಸೆ ಇದೆ. ತರುಣ್ ಸುಧೀರ್ ಅವರು D Boss ಅವರ ಜೀವನಾಧಾರಿತ ಚಿತ್ರ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ಎಂಬ ಮಾಹಿತಿಗಳು ಕೇಳಿ ಬರ್ತಾ ಇದ್ದಾವೆ. ಆದರೆ ಇನ್ನೂ ಕೂಡ ಅದು ಕನ್ಫರ್ಮ್ ಆಗಿಲ್ಲ. ಈ ವಿಷಯ ಕೇಳಿ ಇಡೀ ಸ್ಯಾಂಡಲ್ವುಡ್ ಶೇಕ್ ಆಗಿ ಹೋಗಿದೆ. ಈ ರೀತಿ D Boss ಅವರ ಜೀವನಾಧಾರಿತ ಚಿತ್ರ ರಿಲೀಸ್ ಆದರೆ ಎಲ್ಲ ರೆಕಾರ್ಡ್ಗಳು ಪುಡಿ ಪುಡಿ ಆಗೋದು ಪಕ್ಕಾ ಅಂತಲೇ ಹೇಳ್ಬೋದು. ಈ ತರಹದ ಸಿನಿಮಾ ಬರಬೇಕಾ ಅಥವಾ ಬೇಡವಾ? ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.